Davanagere ನಗರಾಭಿವೃದ್ಧಿ ಪ್ರಾಧಿಕಾರ ಡುಡಾ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ ಅವರ ವಿರುದ್ಧ ಬಿಜೆಪಿ ಮುಖಂಡ ಯಶವಂತರಾವ್ ಜಾಧವ್ ಅವರು ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ದಿನೇಶ್ ಕೆ ಶೆಟ್ಟಿ ಅವರ ವಿರುದ್ಧ ಕೀಳುಮಟ್ಟದ ಪದಗಳನ್ನು ಬಳಸಿದ ಯಶವಂತರಾವ್ ಜಾಧವ್, ಶೆಟ್ಟಿ ಅವರನ್ನು ಶಾಮನೂರು ಕುಟುಂಬದ A tu Z ಸೇವಕ ಎಂದು ಜರೆದಿದ್ದಾರೆ. ಶಾಮನೂರು ಕುಟುಂಬದ ವಿರುದ್ಧವೂ ಆರೋಪ. ಇದೇ ಸಂದರ್ಭದಲ್ಲಿ ಶಾಮನೂರು ಕುಟುಂಬದ ಕುರಿತು ಮಾತನಾಡಿದ ಜಾಧವ್ ಅವರು ಶಾಸಕ ಎಸ್ಎಸ್ ಮಲ್ಲಿಕಾರ್ಜುನ ಅವರ ವಿರುದ್ಧವೂ ಹರಿಹಾಯ್ದಿದ್ದಾರೆ. ಶಾಮನೂರು ಕುಟುಂಬವು ಅಡ್ಡದಾರಿಯಿಂದ ಹಣ ಮತ್ತು ಅಂತಸ್ತು ಗಳಿಸಿದೆ ಎಂದು ಯಶವಂತ ರಾವ್ ಜಾಧವ್ ಗಂಭೀರ ಆರೋಪ ಮಾಡಿದ್ದಾರೆ. ಅಲ್ಲದೆ ಶಾಮನೂರು ಕುಟುಂಬವು ಬಾಪೂಜಿ ಸಂಸ್ಥೆಯನ್ನು ಹೈಜಾಕ್ ಮಾಡಿದೆ ಎಂದು ಸಹ ಅವರು ಗಂಭೀರ ಆರೋಪ ಮಾಡಿದ್ದಾರೆ. ಈ ಹೇಳಿಕೆಗಳು ದಾವಣಗೆರೆ ರಾಜಕೀಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿವೆ.
ಇವನು ಎಲ್ಲಿಂದಾನೆ ಊಟ ಇದು ಹೊಟ್ಟೆ ಪಾಡಿ ಬಂದ್ರೆ ಶೆಟ್ಟಿ. ನನಗೆ ಕೆಲವರು ಸ್ನೇಹಿತರು ಹೇಳ್ತಾರೆ, ಕಾಂಗ್ರೆಸ್ನರೇ, ಅಣ್ಣ ಯಾಕಣ್ಣ ಅವನಿಗೆ ಯಾಕಲ್ಲ ಗಾಂಡು ಗಾಂಡು ಅಂತಿ ನೀನು, ಅವನಿಗೆ ಮದುವೆ ಐತಣ್ಣ, ಮದುವೆ ಐತಿ, ಮಕ್ಕಳದವೆ. ನಾನು ಅದಕ್ಕೆ ಇಲ್ಲಪ್ಪ ಏನಿಲ್ಲ, ಜೆರಾಕ್ಸ್ ಮಿಷನ್ ಮಿಷನ್ ಜೆರಾಕ್ಸೇ ಮಾಡಿದ್ರು ಪ್ರಿಂಟ್ ಯಾವ ಬಗ್ಗೆ ಮಾಡಿದ್ರು ಅನ್ನೋದು ಅದು ಮುಖ್ಯ ಅಂತ. ಹಂಗೆ ಇವನು ಇವತ್ತು ನಮ್ ಬಗ್ಗೆ, ನಾನು ಇವತ್ತು ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸ್ವಿ ಒಳಗೆ ಶಂಕರ್ ನಾರಾಯಣರು ನಮ್ಮ ಮಗ ಏನ್ ಗೆದ್ದಿದ ಕಾರ್ಪೊರೇಷನ್, ಆ ವಾರ್ಡಿಂದ ಅವಾಗ ಡಿವಿಷನ್ ಮೂರ್ ಜನ ನಿಲ್ಲಕ್ಕೆ ಅವಕಾಶ ಇತ್ತು, ಡಿವಿಷನ್ ಮೂರ್ ಓಟ್ ಹಾಕ್ಬೇಕು ಒಬ್ರು. ಆ ತರ ನಮ್ಮ ಹಳೆ ಭಾಗದಾಗ ನಿಂತಿದ್ರು ನಮ್ಮ ಹಿರಿಯರಾದ ಶಂಕರ್ ನಾರಾಯಣ. ಅವತ್ತಿಂದ ನಾನು ಪಾರ್ಟಿ ಕೆಲಸ ಮಾಡ್ತೇನೆ. ಇವತ್ತು ಸಹಿತ ನಾವಿಲ್ಲಿ ಕುಂತಿರ್ತಕ್ಕಂಥ ನಮ್ಮ ನಾಯಕರು ಯಾರು ಸಹಿತ ನನಗೆ ಇಂಥದೇ ಜವಾಬ್ದಾರಿ ಕೊಡ್ರಿ ಪಾರ್ಟಿ ಒಳಗೆ, ಇಂಥದೇ ಪಕ್ಷದೊಳಗೆ ನಿಮಗೆ ಸ್ಥಾನಮಾನ ಕೊಡ್ರಿ, ಯಾರಾದ್ರೂ ಒಬ್ರು ಇಲ್ಲಿ ಕುಂತ್ರೆ ನಾವ್ ಯಾರಾದ್ರೂ ಒಬ್ರು ನಮ್ ಲೀಡರ್ ಮನಿ ಬಾಗ್ಲಿಗೆ ಹೋಗಿ ನಮಗೆ ತಲೆ ಕೆರೆದು ಅವ್ರ ಡೋರ್ ತೆಗೆದು ಅವ್ರು ಹೇಳಿದ ಕೆಲಸ ಮಾಡಿ ಏನಾದ್ರು ನಾವು ತಗೊಂಡಿದೀವಿ ಅಂದ್ರೆ ನಾಳೆನೆ ರಾಜಕೀಯ ನಿವೃತ್ತಿ ತಗೋತೀವಿ. ನೀನು ಗಾಂಡು ಶೆಟ್ಟಿಗೆ ಮಾಡಬಾರ್ದನ್ನೆಲ್ಲ ಮಾಡ್ತಾ ಇದೀಯ. ಇವತ್ತು ವಸ್ತು ಪ್ರದರ್ಶನವನ್ನ ಹಾಕಿದ್ರು. ವಸ್ತು ಪ್ರದರ್ಶನ ಹಾಕಿದಂತ ಸಂದರ್ಭದಲ್ಲಿ ಅದಕ್ಕಿಂತ ಮುಂಚೆ ಗಣಪತಿ ಪರ್ಮಿಷನ್ ದೊಡ್ಡವರು ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದ್ರು ಗಣಪತಿ ದೇವಸ್ಥಾನದ ಇದು ಗಣೇಶ ಪ್ರತಿಮೆ ಇದು ಉತ್ಸವ ಮಾಡ್ಕೊಂತ ಬರ್ತಾ ಇದ್ರು. ನಮ್ಮ ಈಗ ಹಿಡಿದು ಎಂಟನೇ ವರ್ಷ, ಮೊನ್ನೆ ಇದಕ್ಕೆ ಎಂಟನೇ ವರ್ಷ. ಅದ್ರಾಗೆ ನಡುವೆ ಎರಡು ವರ್ಷ ಕರೋನಾ ಅಂತಂದೇಳಿ ಏನು ಮಾಡಿಲ್ಲ. ಉಳಿದಲ್ಲಿ ಎಲ್ಲ ಪೂರ ಅವರೇ ಮಾಡ್ಕೊಂತ ಹೈಸ್ಕೂಲ್ ಫೀಲ್ಡ್ ಆಗಿ ಹಿಂದೆ ನಮ್ಮ ಶಾಸಕರಾದಂತ ರವೀಂದ್ರನಾಥ್ ಅವರು ಬೆಟರ್ಮೆಂಟ್ ಕಮಿಟಿ ಅಧ್ಯಕ್ಷರು ಶಾಲೆ. ಹನುಮಂತಪ್ಪ ಅಂತಂದೇಳಿ ನಮ್ಮ ಲಾಯರ್ ಹನುಮಂತಪ್ಪ ಅಂತ ಅವರು ಉಪಾಧ್ಯಕ್ಷ. ಯಾವತ್ತೂ ಸಹಿತ ನಾವು ತೊಂದರೆ ಕೊಟ್ಟಿಲ್ಲ ಗಣಪತಿ ಕೆಲಸ. ಮೊನ್ನೆ ಒಂದು ತಿಂಗಳು ಅವ್ರಿಗೆ ಸತಾಯಿಸಿದ್ರು ಗಣಪತಿ ಕೆಲಸ, ಪರ್ಮಿಷನ್ ಕೊಡಲಿಲ್ಲ ಅವ್ರು ಪೆಂಡಲ್ ಹಾಕಕ್ಕೆ ಮಾಡಕ್ಕೆ. ಆಮೇಲೆ ಹಿಂದ್ಗಡೆಯಿಂದ ನಾವು ಪರ್ಮಿಷನ್ ಕೊಡ್ತೀವಿ ಅಂತಂದ್ರೆ, ನೀನು ಬರೀ ಗಣಪತಿ ಅಷ್ಟೇ ಕೂರಿಸ್ಬೇಕು, ಎಕ್ಸಿಬಿಷನ್ ನಿನಗೆ ಪರ್ಮಿಷನ್ ಕೊಡಲ್ಲ ಅಂದ್ರೆ ಅವ್ನಿಗೆ ನಾವೆಲ್ಲ ಪರ್ಮಿಷನ್ ಕೊಡ್ತೀವಿ, ನೀನೇ ಮಾಡ್ಕೊಳ್ಳಲ್ಲ, ಏನ್ ಮಾಡ್ಕೊತೀವಿ ಮಾಡ್ಕೊಂಡು ನಮ್ಗೆ ಹೇಳ್ಬೋದು. ಎಕ್ಸಿಬಿಷನ್ ನಾವು ಪರ್ಮಿಷನ್ ಕೊಡಲ್ಲ, ನಾವು ಎಕ್ಸಿಬಿಷನ್ ಪರ್ಮಿಷನ್ ಕೊಡಲ್ಲ. ಎಕ್ಸಿಬಿಷನ್ಗೆ ಪುಣ್ಯಾತ್ಮ ದಿನೇಶ್ ಶೆಟ್ಟಿ ಪರ್ಮಿಷನ್ ಕೊಟ್ಟಿಲ್ಲಪ್ಪ, ಎಷ್ಟು ಕೊಡ್ತಿದ್ದು ಇದು ಕೊಡ ವಿಡಿಯೋ. ಯಾರು ವಿರೂಪಾಕ್ಷಪ್ಪ ಅಂತಂದೇಳಿ ಏನ್ ಎಕ್ಸಿಬಿಷನ್ ಕೊಟ್ಟಿದ್ದಾರೆ.